ಇದು ನಮ್ಮ ಕೃಷ್ಣನ ಕೃಪೆ. ನರಸಿಂಹಸ್ವಾಮಿನ ನೆನೆಸ್ಕೊಳ್ತಾ ನಮ್ಮ ಪ್ರಯಾಗ್‌ರಾಜ್ ಯಾತ್ರೆನ ಶುರು ಮಾಡ್ತಾಯಿದ್ವಿ. ಸೊ ರೋಡ್ ಕೂಡ ಝೀರೋ ವಿಸಿಬಿಲಿಟಿ ಅನ್ನೋ ಥರ ಇದೆ, ಕಾಣಿಸ್ತಾನೆ ಇಲ್ಲ. ಆರು ಗಂಟೆ ಆದರೂ ಇನ್ನೂ ಬೆಳಕಾರ್ದಿಲ್ಲ. ಮಂಜು ನೋಡಿದ್ರೆ ಇಷ್ಟು. ಇನ್ನು ಬಾಗೇಪಲ್ಲಿ ಬಿಟ್ಟು ಸ್ವಲ್ಪ ಹೊತ್ತು ಮುಂದಕ್ಕೆ ಬಂದಿದ್ದೀವಿ ಅಷ್ಟೇ, ಟೋಲ್ಗೇಟ್ ಬಿಟ್ಟು. ಸೊ ಸಮಯ ಏಳು ಇಪ್ಪತ್ನಾಲ್ಕು, ಅನಂತಪುರ ಹತ್ರ ಹತ್ರ ಇದ್ದೀವಿ. ಪಾಕಶಾಲ ಹೋಟ್ಲ್ ಆ ಕಡೆ ಇದೆ, ಈ ಕಡೆ ನಿಲ್ಲಿಸ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಇನ್ನು ಮಂಜು ಇವಾಗ ಬಿಡ್ತಾ ಇದೆ. ಸೊ ಸಮಯ ಹನ್ನೊಂದು ಗಂಟೆ ಆಲ್ಮೋಸ್ಟು. ಮೂವತ್ತನೇ ತಾರೀಕು ನಾವಿಬ್ಬರೇ ಸೆಟ್ ಔಟ್ ಮಾಡಿದ್ದೀವಿ ಪ್ರಯಾಗ್ರಾಜ್ಗೆ. ಕತೆ ಏನಪ್ಪ ಅಂದರೆ, ಪ್ರಯಾಗ್ರಾಜಲ್ಲಿ ನಮ್ಮೂರವ್ರು ಈಗಾಗಲೇ ಇದ್ದಾರೆ. ಅವರು ಕೊಟ್ಟಿದ್ದ ಅಪ್ಡೇಟ್ ಪ್ರಕಾರ ಏನಪ್ಪ ಅಂದರೆ, ನೂರು ಕಿಲೋಮೀಟ್ರ್ ಆಚೆ ಎಲ್ಲೋ ನಿಲ್ಲಿಸಿದ್ರಂತೆ ಕಾರ್ನ. ಆ್ಯಂಡ್ then ಬೈಕಲ್ಲೇನೋ ಒಳಗಡೆ ಹೋಗಿ ಹತ್ತು ಕಿಲೋಮೀಟ್ರ್ ಏನೋ ನಡೆದ್ರು ಅಂತ ಇದ್ದಾರೆ. ಸೊ ಎರಡನೇ ತಾರೀಕು ಏನು ಸ್ಪೆಷಲ್ ಸ್ನಾನ ಇದೆ, ಅದಕ್ಕಾಗಿ ಇವಾಗಿಂದನೇ ಜನ ಹೋಗಿ ಹೋಗಿ ಅಲ್ಲಿ ಸೇರ್ಪಡೆ ಆಗ್ತಾ ಇದ್ದಾರಂತೆ. ವಸಂತ ಪಂಚಮಿನೋ ಏನೋ ಅದು ಅಕೇಶನ್ನು. ಸೊ ನಾವಂತೂ ಹೊರಟಿದ್ದೀವಿ, ಏನು ಕತೆ ಆಗುತ್ತೋ ನೋಡಬೇಕು. ಸೊ ಸಮಯ ಈಗ ಹನ್ನೆರಡು ಐವತ್ತೈದು. ಡೀಸೆಲ್ ಎಲ್ಲ ಫಿಲ್ ಮಾಡ್ಕೊಂಡ್ವೆ just before Hyderabad. So Nehru O R road ತೊಗೊಳ್ತಾ ಇದ್ವಿ.
In two hundred meters, slight left onto the ramp to Nehru Outer Ring Road.
So ಪ್ರಯಾಣ ಇನ್ನು twenty hours forty eight minutes ಅಂತ ನೋಡಿಸ್ತಾ ಇದೆ. ಸೊ ಇನ್ನೊಂದು ಟೂ ಕಿಲೋಮೀಟರ್ಸ್ ಇದೆ, ಓ ಆರ್ ಆರ್ ಎಕ್ಸಿಟ್ ಮಾಡ್ಬೇಕು ನಾವು ನಾಗ್ಪುರ್ ರೋಡ್ ಕಡೆಗೆ.
ನಾಗ್ಪುರ್ ರೋಡ್
ಸೊ ಇದು ಹೈದ್ರಾಬಾದ್ ಔಟರ್ ರಿಂಗ್ ರೋಡು ತುಂಬ ಚೆನ್ನಾಗಿದೆ, ನಮ್ಮ ನೈಸ್ ರೋಡ್ಗಿಂತ ಚೆನ್ನಾಗಿದೆ ಅನ್ನಿಸ್ತು ಡ್ರೈವು. ಗಾರ್ಡನು ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡಿದರೆ ಆಲ್ ಅಲಾಂಗ್. ನಮ್ಮ ಅರುಣ್ ಕುಮಾರ್ ಅವರು ಪಾಪ ಬೆಳಗ್ಗೆಯಿಂದ ಓಡಿಸಿ ಸ್ವಲ್ಪ ಸುಸ್ತಾಗಿರೋದಕ್ಕೆ ನಾವು ಓಡಿಸ್ತಾ ಇದ್ರಿ. ಸುಸ್ತಾಗಿದ್ದೀರಾ?
ಹಾಂ, ನಿದ್ದೆ ಬರಲ್ಲ, ಯಾವುದೂ ಇಲ್ಲ.
ನಿದ್ದೆ ಬರ್ತಾ ಇದೆಯಾ? <laughs> ನಾವು ಸ್ವಲ್ಪ ಸೋಂಬೇರಿಗಳು, ನಿದ್ದೆ ಬರ್ತಾ ಇರುತ್ತೆ ಆಗಾಗ್ಲೂ, ಅವ್ರಿಗೆ ಬರೋದೇ ಇಲ್ಲಂತೆ. ಸೊ ಮಧ್ಯಾಹ್ನ ಎರಡು ಗಂಟೆ ಔಟರ್ ರಿಂಗ್ ರೋಡಿಂದ ಎನ್ ಎಚ್ ಬಂದಿದ್ದೀವಿ ನಾಗ್ಪುರ್ ರೋಡ್ಗೆ. So this the place we chose, Hotel Sindhu ಅಂತ ಯಾವುದೋ ಒಂದು.
ಸೊ ಲಂಚ್ ಇಲ್ಲೇ ಈಗ. ಸಂಜೆ ಐದು ನಲ್ವತ್ತು, ಇನ್ನೂ ಆದಿಲಾಬಾದು ಸಿಕ್ಕಿಲ್ಲ. ಸೊ ಹದಿನೈದು ಅವರ್ ಚಿಲ್ಲರೆ ಪ್ರಯಾಣ, ಹದಿನಾರು ಅವರ್ ಅಂದ್ಕೊಳ್ಳೋಣ, ಪ್ರಯಾಣ ಇನ್ನೂ ಇದೆ ಅನ್ನತ್ತೆ. ರೋಡ್ಗಳೇನೋ ಚೆನ್ನಾಗಿದೆ. ಲಾಸ್ಟ್ ಹಂಡ್ರೆಡ್ ಕಿಲೋಮೀಟರ್ಸ್ ಏನೇನು ಕತೆನೋ Prayagraj. ಇನ್ನು ಎಂಟುನೂರ ಐವತ್ತ್ಮೂರು ಕಿಲೋಮೀಟ್ರಾ. ಅರುಣ್ ಕುಮಾರ್ ಅವ್ರ ಡ್ರೈವಿಂಗು. ನಾವು ಮಧ್ಯೆ ಮಧ್ಯೆ ಓಡಿಸೋದು, ಮಲಗೋದು. ನೈಟ್ ಡ್ರೈವ್ ನಾನು ಮಾಡೋಣ ಅಂತ ನೋಡುವ. ಸುಮಾರು ಕರ್ನಾಟಕ ಗಾಡಿ ಮುಂದೆ ಏನು ಇನ್ನೋ ಹೋಗ್ತದೆ, ಅದು ಕರ್ನಾಟಕದ್ದೇ. ಪ್ಯಾಟ್ರನ್ ಏನಪ್ಪ ಅಂದರೆ, ಕರ್ನಾಟಕದ ಗಾಡಿಯಲ್ಲಿ ಲೇಡೀಸ್ ಕಡಿಮೆ, ಜೆಂಟ್ಸೇ ಜಾಸ್ತಿ, ಗಂಡು ಮಕ್ಕಳೇ ಜಾಸ್ತಿ, ಹೆಣ್ಮಕ್ಳಿಲ್ಲ ಕಾರಲ್ಲಿ, ಇಲ್ಲವೇ ಇಲ್ಲ ನಾವು ನೋಡಿದ್ದೆಲ್ಲ. ಬಹುಶಃ ಎಲ್ಲರೂ ಬರೀ ಫ್ರೆಂಡ್ಸ್ ಫ್ರೆಂಡ್ಸು ಆ ಥರ ಬರ್ತಾ ಇದ್ದಾರೆ. ಫ್ಯಾಮ್ಲಿನ ಕರ್ಕೊಂಬರೋದು ಕಷ್ಟ ಆಗುತ್ತೆ ಅಂದ್ಬಿಟ್ಟು ಬರೀ ಗಂಡು ಮಕ್ಕಳೇ ಇದ್ದಾರೆ ಸುಮಾರು. So around nine fifty in the night ಈಗ, ಸಮ್ವೇರ್ ಆಫ್ಟರ್ ನಾಗ್ಪುರ ಏನೋ ಇರಬೇಕು, ಆಫ್ಟರೋ ಬಿಫೋರೋ ಗೊತ್ತಾಗ್ತಾ ಇಲ್ಲ. ಟ್ವೆಲ್ ಅವರ್ಸ್ ಜರ್ನಿ ಇರ್ಬೋದು, ಒಂದು ಏಳ್ನೂರು ಚಿಲ್ಲರೆ ಇರ್ಬೋದು. ಸೊ ಅನ್ನ ರಸ ಅಂತೂ ಸಿಗಲ್ಲ ಇಲ್ಲಿ south Indian. So we ordered dal khichdi, ಚೆನ್ನಾಗಿದೆ. ಸೊ ಇದೊಂದು ಕಾಡು ಪ್ರದೇಶ ಹೋಗ್ತಾ ಇರೋದು, ಎಲ್ಲ ಘಾಟ್ ಸೆಕ್ಷನ್ನು. ಎಷ್ಟು ಚೆನ್ನಾಗಿ ಗಾರ್ಡ್ ಮಾಡಿದ್ದಾರೆ ಅಂದರೆ ಆ ಘಾಟ್ ಸೆಕ್ಷನ್ ಯಾರಿಗೂ ಕಾಣಿಸ್ಬಾರ್ದು. ರಸ್ತೆ ನೋಡಿದ್ರೆ ಒಳ್ಳೆ ಯಾವುದೋ ನಾರ್ಮಲ್ ಹೈವೇ ಅನ್ಕೋಬೇಕು. ಆ್ಯಕ್ಚುಲಾಗಿ ಜಿ ಪಿ ಎಸ್ ಅಲ್ಲಿ ನೋಡಿದಾಗಲೇ ಗೊತ್ತಾಗೋದು it's ghat section ಅಂತ. ಲೆಫ್ಟ್ ರೈಟಲ್ಲಿ ಕೂಡ ಕಾಡು. ನಮ್ಮ ಮಾರ್ನಿಂಗ್ ಡ್ರೈವರು ಅರುಣ್ ಕುಮಾರ್ ಮಲಗಿರ್ತಾರೆ, ನಾವಿನ್ನ ಓಡಿಸ್ತಾ ಇದ್ದೀವಿ. ಮೇ ಬಿ ನನ್ನ ಟಾರ್ಗೆಟ್ ಇರೋದು ಬೆಳಗ್ಗೆ ಐದು ಗಂಟೆ ತನಕ ಓಡಿಸ್ಬಿಟ್ಟು ಆಮೇಲೆ ಅರುಣ್ ಕುಮಾರ್ ಅವ್ರನ್ನ ಎಬ್ಬಿಸಿ ಅವ್ರು ಓಡಿಸೋದು ಅಂತ. ನೋಡುವ ಎಷ್ಟು ದೂರ ಆಗುತ್ತೋ ಅಷ್ಟು. ಲಾರಿಗಳವ್ರ ಹತ್ರ ಹುಷಾರಿರಿ, ಯಾಕೆಂದ್ರೆ ಅವ್ರು ಲೇನ್ ಚೇಂಜ್ ಮಾಡೋದು ಆಲ್ ಆಫ್ ಎ ಸಡನ್. ಒಳ್ಳೆ ಟೂ ವೀಲರ್ ಅವ್ರು ಚೇಂಜ್ ಮಾಡೋಲ್ಲ, ಪಟ್ ಅಂತ ಲೆಫ್ಟಿಗೆ ಬರೋದು, ಪಟ್ ಅಂತ ರೈಟ್ಗೆ ಹೋಗೋದು. ಕಾರ್ ಅವ್ರಿಗಿಂತ ಬೇಗ ಎಳ್ದೆಳ್ದಾಡ್ಬಿಡ್ತಾರೆ. ಸೊ ಡ್ರೈವ್ ಮಾಡೋದು ತುಂಬ ಹುಷಾರಾಗಿ ಓಡಿಸಿ. ಸೊ ಇನ್ನೂ ಒಂದು ಇನ್ನೂರ ಇಪ್ಪತ್ತು ಕಿಲೋಮೀಟ್ರ್ ಇದೆ. ವಿಸಿಬಿಲಿಟಿ ರೋಡ್ ಹಿಂಗೆ ಕ್ಲಿಯರ್ ಇರುತ್ತೆ, all of a sudden full fog ಆಗಿಬಿಡುತ್ತೆ, ಝೀರೋ ವಿಸಿಬಿಲಿಟಿ ಆಗುತ್ತೆ, ಮತ್ತು ಕ್ಲಿಯರ್ ಆಗುತ್ತೆ all of A sudden. So ಅದಕ್ಕೆ ಸ್ವಲ್ಪ ಸ್ಲೋ ಹೋಗ್ತಾ ಇದ್ದೀವಿ.
So ಇವಾಗ ಬೆಳಕರಿತಾ ಇದೆ. It's a beautiful view out here. Arun ಅವ್ರು ಇನ್ನೊಂದು ರೌಂಡ್ ಮಲಗಿದ್ದಾರೆ. ಇನ್ನು ಮೂರು ಅವರ್ ಇಪ್ಪತ್ತೆಂಟು ನಿಮಿಷ ಅಂತದೆ Prayagraj ಪ್ರಯಾಣ. ಸೊ ಅರುಣ್ ಅವ್ರು ಎದ್ದಿದ್ದಾರೆ. ಸೂರ್ಯೋದಯ ಆಗಿದೆ, ಅರುಣೋದಯ ಆಗಿದೆ.
ಅವೇ ಎಲ್ಲಿಯೋ ಮುಚ್ಕೊಂಡೈತಲ್ಲ ಮಂಜು.
ಓ, ರಾತ್ರಿ ಫುಲ್ ಇತ್ತು ಮಂಜು, ಇವಾಗೆ ಅಂತಲ್ಲ. ಸೊ ರೇವಾ ಟೌನ್ ರೀಚ್ ಆಗಿದ್ದೀವಿ. ಯಾವುದೋ ಹೊಳೆ ಇದೆ.
At the roundabout, continue straight onto Old Bus Stand Road.
Many road.
So Prayagraj ಮುಂಚೆ ಒಂದು ಮೇಜರ್ ಟೌನ್ ಇದು ರೇವಾ. ರೇವಾ ಫ್ಲೈಓವರ್ ಹತ್ರ ಇದ್ದೀವಿ. ವಾಪಸ್ ಹಿಂಗೆ ಹೋದರೆ ಆಗ್ರಾಗೆ ಹೋಗುತ್ತೆ ಅಂದರು, ಹಿಂಗೋದ್ರೆ ಪ್ರಯಾಗ್ರಾಜ್ಗೆ. ಸೊ ಮಥುರಾ ವೃಂದಾವನ ಎಲ್ಲ ಹೋಗ್ಬೇಕು ಅಂದರೆ ಹಿಂಗೆ ಇಲ್ಲಿಂದ ಒಂದು ಏಯ್ಟ್ ಅವರ್ಸ್ ಏನೋ ಜರ್ನಿ, ಒಂದು five hundred plus kilometres. So Vrindavan ನೆನಪು ಬರ್ತಾಯಿದೆ, ಯಾಕೆಂದರೆ ಮಾಮೂಲಿ ನಾವು ವೃಂದಾವನಲ್ಲಿ ಪೋಹ, ಇದು ಸಮೋಸ, ಆಮೇಲೆ ಆಲೂಗಡ್ಡೆ ಜಿಲೇಬಿ, ಇದೆಲ್ಲ ವೃಂದಾವನ ನೆನಪು ಬರ್ತಾಯಿದೆ ಈಗ. ಸುಮಾರು ಜನ ನಮ್ಮ ಫ್ರೆಂಡ್ಸು ಕಸಿನ್ಸ್ ಎಲ್ಲ ಅವರೂ ಟಿ ಟಿ ಕಾರ್ಗಳು ಆ ಥರ ಎಲ್ಲ ಬಂದಿದ್ದರು. ಸೊ ಅವ್ರುಗಳ ಸ್ಟೇಟಸ್ ನೋಡಿ ಗೊತ್ತಾಯಿತು. ಸೊ ನಾವು ಹೈದ್ರಾಬಾದ್ ಬರೋವಾಗ ಒನ್ ಆಫ್ my cousin ಅವನು ಹೇಳ್ತಾ ಇದ್ದ, ಇವಾಗ ನೋಡಿ ನಾವು ಮೂವತ್ತು ಕಿಲೋಮೀಟ್ರ್ ದೂರದಲ್ಲಿದ್ದೀವಿ. ಅವ್ನು ಹೇಳ್ತಾ ಐವತ್ತು ಕಿಲೋಮೀಟ್ರ್ ಹಿಂದೆ ಕಾರ್ಗಳು ನಿಂತಿರೋದು, ಅಲ್ಲಿಂದ ಏನೇನೋ ಪಾಟ್ಲು ಬಿತ್ಕೊಂಡು ಬರ್ತಾಯಿದ್ರೆ ನರಕ ನರಕ ನೋಡ್ಬಿಡ್ತೀರ, ಬೇಡ ಬರಬೇಡಿ ಹೋಗ್ಬಿಡಿ ವಾಪಸ್ಸು ಅಂತ. ಹೈದ್ರಾಬಾದ್ ನಾವು ಪಾಸ್ ಮಾಡೋವಾಗ ನಾವು ಅರುಣ್ ಅವರು ಯೋಚನೆ ಮಾಡ್ತಿದ್ವಿ, ಏನು ಹೋಗೋದಾ ಬೇಡವಾ, ಹೋಗೋದು ಬೇಡ ಅಂತ. ಬರೋದು ಬಂದಿದ್ದೀವಿ, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಹೋಗ್ಬಿಡೋಣ ಅಂತ ಬಂದ್ವಿ. So far so good. ಇನ್ನೂ ಮೂವತ್ತು ಚಿಲ್ಲರೆ ಕಿಲೋಮೀಟ್ರ್ ಇದೆ, ನಮ್ಮನ್ನು ಯಾರೂ ಇದುವರೆಗೂ ತಡೆದಿಲ್ಲ. ಸೊ ಮೊನ್ನೆ ಆಗಿದ್ದಿದ್ರೆ ಈ ಏರಿಯಾನ ಇವಾಗ ನೋಡ್ಬೋದು, ಇಲ್ಲೆಲ್ಲ ಗಾರ್ಬೇಜ್ ಎಷ್ಟಿದೆ ಅಂದರೆ ಅವರು ತಿಂದಿರೋ ಪೇಪರ್ಸು, ದೊನ್ನೆ ಆ ಥರ ಎಲ್ಲ ಇಲ್ಲೇ ಬಿಸಾಕಿದ್ರು. ದಾರಿ ಉದ್ದ ಒಂದು ಸುಮಾರು ಒಂದು ಐವತ್ತು ಕಿಲೋಮೀಟ್ರ್ ಹಿಂದೆ ಹಿಂದೆ ಇದೆ. ಇವತ್ತೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ.
Yamuna ದ್ವಾರ ಅಂತಿದು, ಯಮುನಾ ದೇವಿ ಇದೆ ಮೇಲೆ. ಸೊ ಯಮುನಾ ದ್ವಾರದಿಂದ ನಾವು ಎಂಟ್ರಿ ಆಗಿರೋದು. So far so good. ಇನ್ನು ಹದಿನೇಳು ಕಿಲೋಮೀಟರ್ ನೋಡಿಸ್ತಾ ಇದೆ ಜಿ ಪಿ ಎಸ್ ಅಲ್ಲಿ Prayagraj ಸಂಗಮಾಗ ಎಲ್ಲಿ ಅನ್ನೋದು ಗೊತ್ತಿಲ್ಲ ಅದು. ಬಟ್ ಟೈಮ್ ಅಂತೂ ಫಾರ್ಟಿ ತ್ರೀ ಮಿನಿಟ್ಸ್ ನೋಡಿಸ್ತಾ ಇದೆ, ರೆಡ್ಡಲ್ಲಿ ನೋಡಿಸ್ತಾ ಇದೆ. ಏನು ಕತೆನೋ ಗೊತ್ತಿಲ್ಲ, ಒಳಗೆ ಬಿಡ್ತಾರೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಬಟ್ ನಿನ್ನೆ ಮೊನ್ನೆ ಬಂದವ್ರಿಗಿಂತ ಲಕ್ಕಿ ಅಂತ ಹೇಳಬೇಕು. ಯಾಕಂದರೆ ಸುಮಾರು ಕೆ ಕರ್ನಾಟಕದ ಗಾಡಿಗಳು ಇಲ್ಲಿಂದ ನಾವು ಇವಾಗ ಏನಿದ್ದೀವಿ ಈ ಸ್ಪಾಟಿಂದ ಇನ್ನೂ ಹಿಂದಕ್ಕೆ ಇಪ್ಪತ್ತು ಕಿಲೋಮೀಟ್ರೆಲ್ಲ ಪಾರ್ಕಿಂಗ್ ಮಾಡಿ ಒಳಗೆ ಹೋಗಿರೋರು ಇನ್ನೂ ಬಂದಿಲ್ಲ. ಸೊ ಏನೋ ನಮ್ಗೆ ಬೆಟರ್ ಅನಿಸ್ತಾ ಇದೆ. ಕಾರ್ ಇಲ್ಲಿ ಪಾರ್ಕ್ ಮಾಡಿದ್ವಿ, ಪಾರ್ಕಿಂಗ್ ಲಾಟು. ನಮ್ಮ ಅದೃಷ್ಟ ಭಗವಂತ ಏನೋ ಹಂಗೆ ಕೃಪೆ ನೋಡ್ಸಿದ್ದಾನೆ. ಒಂದು ಎರಡು ಮೂರು ಕಿಲೋಮೀಟ್ರಲ್ಲಿ ಇದ್ದೀವಿ ಅಂದ್ಕೊಳ್ತೀನಿ ಬಹುಶಃ ಅಷ್ಟೇ. ಸೊ ನಮ್ಗೆ ಯಾರೋ ಫ್ರೆಂಡ್ಸ್ ಹೇಳಿದ್ರು ಬೋಟ್ ಪಾಯಿಂಟ್ ಅಂತ ಹೋಗ್ಬಿಟ್ಟು ಅಲ್ಲಿಂದ ಸಂಗಮಕ್ಕೆ ಹೋಗ್ಬಿಡಿ, ನಡೆಯೋ ಕೆಲಸ ಇರಲ್ಲ, ಈಸಿ ಇರುತ್ತೆ ಅಂತ. ಸೊ ಬೋಟ್ ಪಾಯಿಂಟಿಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಬಹುಶಃ ಇಲ್ಲೆಲ್ಲ ಬೋಟ್ ಸಿಗ್ಬೋದೇನೋ ಹುಡುಕ್ತಾ ಇದ್ದೀವಿ. ಸೊ ಬೋಟಲ್ಲಾದರೆ ಸಂಗಮಕ್ಕೆ ಡೈರೆಕ್ಟಾಗಿ ಕರ್ಕೊಂಡು ಹೋಗ್ತಾರೆ. ಕಾಲ್ನಡಿಗೆ ಅಂದರೆ ನಾಲ್ಕು ಕಿಲೋಮೀಟ್ರ್ ನಡಿಬೇಕು. ವ್ಯವಸ್ಥೆನೂ ಅಷ್ಟೇ, ನಡೆಯೋದಕ್ಕೆಲ್ಲ ಸಾಫ್ಟ್ ಸ್ಯಾಂಡ್ ಇದು. ಅದಕ್ಕೆ ಏನು ಮಾಡಿದ್ದಾರೆ ಅಂದರೆ ಕಬ್ಬಿಣದ ಶೀಟ್ ಹಾಕಿದ್ದಾರೆ, ಬೇಗ ಬೇಗ ನಡ್ಕೊಂಡು ಹೋಗಲಿ ಜನ ಅಂತ. ಆ ಮಳ್ಳಲ್ಲಾದರೆ ನಾವು ನಡಿಲಿಕ್ಕೆ ತುಂಬ ಟೈಮ್ ತೊಗೊಳುತ್ತೆ, ಎಫರ್ಟ್ ತೊಗೊಳುತ್ತೆ. As you can see, Swachh Bharat ಎಷ್ಟು ಚೆನ್ನಾಗಿ ಟಾಯ್ಲೆಟ್ಸ್ ಆ್ಯಂಡ್ ಬಾತ್ರೂಮ್ ಫೆಸಿಲಿಟೀಸ್ ಎಲ್ಲರಿಗೂ ಲಭ್ಯವಿದೆ, ಫ್ರೀ. ಸೊ ಕರ್ಮಚಾರಿಗಳು, we should be very grateful to these people. They the ones ಇದು ಜಾಗ ಎಲ್ಲ ಕ್ಲೀನ್ ಇಟ್ಟಿರೋದು. ಸೊ ಅವ್ರು ಇಲ್ದಿದ್ರೆ ಇಷ್ಟು ಕ್ಲೀ ಕ್ಲೀನಾಗಿರೋದಕ್ಕೆ ಸಾಧ್ಯನೇ ಇಲ್ಲ. So we can only imagine ಮೊನ್ನೆ ಯಾವ ರೀತಿ ಕ್ರೌಡ್ ಇತ್ತು ಏನೋ ಅಂತ. ನಮ್ಮ ಕಸಿನ್ ಒಬ್ಬರು ಇಲ್ಲಿದ್ದರು ಕೂಡ ಮೌನಿ ಅಮಾವಾಸ್ಯೆ ದಿವಸ. ಸೊ he was just telling, ನಾವು ನಿನ್ನೆ ಯಾವಾಗ ಡ್ರೈವ್ ಮಾಡ್ತಾಯಿದ್ವಿ, ಹೈದ್ರಾಬಾದ್ ರೀ ರೀಚ್ ಆಗಿದ್ವಿ ಆಲ್ಮೋಸ್ಟು ಡ್ರೈವಿಂಗ್ ಮಾಡುವಾಗ. ಬೇಡ ವಾಪಸ್ ಹೋಗಂಗಿದ್ರೆ ಹೊರಟೋಗಿ, ಭಯಂಕರ ರಶ್ ಇದೆ. But still we took the chance and we are here today. So ಬಾಕಿ ಟೈಮ್ ಇಷ್ಟು ಫ್ರೀ ಸಿಗುತ್ತೋ ಇಲ್ಲ ಈ ಘಾಟ್ ಸೆಕ್ಷನ್ಸ್ ಎಲ್ಲ, ಇವತ್ತೆಲ್ಲ ಖಾಲಿ ಇದೆ. ಸೊ ಇಲ್ಲೊಂದು ಬ್ಯೂಟಿಫುಲ್ ಬ್ರಿಡ್ಜ್ ಬೇರೆ ಇದೆ ಅಕ್ರಾಸು.
ಅವ್ರು ಹೇಳಿದ್ದು ಹೊಸ ಹೊಸ ಬ್ರಿಡ್ಜು ಅಂತ.
ಹಾಂ, ಸೊ ನಮ್ಗೆ ಹೇಳಿದ್ರು ಪೂರ್ತಿ ನಡ್ಕೊಂಡು ಹೋಗೋ ಬದಲು ಬೋಟ್ ಪಾಯಿಂಟ್ ಹತ್ರ ಹೋಗ್ಬಿಟ್ಟು ಬೋಟಲ್ಲಾದರೆ ಆ ಕಡೆ ಕರ್ಕೊಂಡು ಹೋಗ್ತಾರೆ ತ್ರಿವೇಣಿ ಸಂಗಮಕ್ಕೆ. That's a easiest way. So ನಾವು ಅದನ್ನು ಟ್ರೈ ಮಾಡ್ತಾಯಿದ್ವಿ. ಮೇಲ್ಗಡೆ ನೋಡಿ ಜನ ನಡ್ಕೊಂಡು ಹೋಗ್ತಾನೆ ಇದ್ದಾರೆ. ಸೊ ಕಾಲ್ನಡಿಗೆಲ್ಲಿ ಹೋದರೆ ಫೋರ್ ಕಿಲೋಮೀಟರ್ಸು. ಸೊ ಅಖಾಡಸು ಕೆಲವು ನೋಡ್ತಾ ಇದ್ದೀವಿ. ಸೊ ಇಲ್ಲೇನೋ ಯಜ್ಞ ನಡೆಸ್ತಾ ಇದ್ದಾರೆ.
ಸೊ ಸೊ ಇದಕ್ಕೆ ಬಂದರೆ, ಇಲ್ಲಿ ಬಂದರೆ ಎಂಟುನೂರು ರೂಪಾಯಿ ರೋಯಿಂಗ್ ಬೋಟು, ಸಾವಿರದ ಐನೂರು ರೂಪಾಯಿ ಮೋಟ್ರ್ ಬೋಟ ಏನೋ ಒಬ್ರಿಗೆ. ಯಾವುದೋ ಇನ್ಸ್ಟಾ ಸಮಥಿಂಗ್ ಅಂತ ಏನೋ ಬಲೂನ್ ಇದೆಯಲ್ಲ, ಇದ್ರ ಅಡೆಯಲ್ಲಿದೆ. ಸೊ ಇದಕ್ಕಿಂತ ಬೆಟರು ಈ ಅಂಗಡಿ ಅಯ್ಯಪ್ಪನ ಕೇಳಿದ್ದಕ್ಕೆ ಮುಂದೆ ವಿ ಐ ಪಿ ಬೋಟಿಂಗ್ ಏನೋ ಅಂತಂದ್ರೆ ಅಲ್ಲಿ ಹೋಗಿ ಇನ್ನೊಂದು ಐನೂರು ಮೀಟ್ರ್ ನಡೀರಿ, ಅಲ್ಲಿ ಐನೂರು ರೂಪಾಯಿಗೆ ಸಿಗುತ್ತೆ ಅಂದರು. ಅಲ್ಲೇ ಹೋಗೋಣ ಅಂತಿದ್ದೀವಿ, ನೋಡುವ. ಸೊ ರೋಯಿಂಗ್ ಬೋಟಲ್ಲಿ ಹೋದರೆ ಈಸಿ, I mean ಬೋಟಲ್ಲಿ ಯಾವುದಾದ್ರೂ ಆದರೂ ಬೋಟಲ್ಲಿ ಹೋದರೆ ಈಸಿ. ತ್ರಿವೇಣಿ ಸಂಗಮ್ ಕರ್ಕೊಂಡು ಹೋಗ್ತಾರೆ ಪರ್ ಹೆಡ್ಡು ಹೋಗೋದಕ್ಕೆ ಬರೋದಕ್ಕೆ ನಾನ್ನೂರು ರೂಪಾಯಿ. ಸೊ ಹೋಗೋದು ಇನ್ನೂರು, ಬರೋದು ಇನ್ನೂರು, ಪರ್ ಹೆಡ್ ನಾನ್ನೂರು ರೂಪಾಯಿ. ಇದು ಬೆಸ್ಟ್ ಪ್ರೈಸು ನಾವು ನೋಡಿದ್ದು ಇವತ್ತು. ಪೊಲೀಸವ್ರು ಎಪ್ಪತ್ತೈದು ರೂಪಾಯಿ ಮೇಲಾದರೆ ನಮ್ಮ ಕಂಪ್ಲೇಂಟ್ ಹೇಳಿ ಅಂದರು. ಇವ್ರು ಯಾರು ಪೊಲೀಸವ್ರಿಗೂ ಕೇರ್ ಮಾಡಲ್ಲ, ಎಂಥದ್ದಿಲ್ಲ. ಸೀಸನ್ನು ಸುಮ್ಮನೆ ರೂಲ್ಸು ರೆಗ್ಯುಲೇಷನ್ ಕೇಳಿದ್ರೆ ಆಗಲ್ಲ. ಸೊ ನಾನ್ನೂರು ರೂಪಾಯಿ ಹೋಗಿ ಬರೋದಕ್ಕೆ. ತ್ರಿವೇಣಿ ಸಂಗಮದಲ್ಲಿ ಸ್ಟಾಪ್ ಮಾಡ್ತಾರೆ, ಅಲ್ಲಿ ನಾವು ಸ್ನಾನ ಮಾಡಿ ಓಟ ಎಲ್ಲ ಕಲೆಕ್ಟ್ ಮಾಡಿಕೊಂಡು ವಾಪಸ್ ಬರೋವಂಥದ್ದು. ಆ ತ್ರಿವೇಣಿ ಸಂಗಮದಲ್ಲಿ ಇವತ್ತು ನಾವು ಕುಂಭಮೇಳ, Mahakumbh Mela ಸ್ನಾನ ಮಾಡಲಿಕ್ಕೆ ಹೋಗ್ತಾ ಇರೋದು. ಸೊ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲನೂ ಕುಂಭಮೇಳದ ಒಂದು ಏನು ಶಕ್ತಿ ಮತ್ತು ಆ ಒಂದು ಯೋಗ ಇದೆ, ಅದೆಲ್ಲ ಸಿಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥ ಪ್ರಾರ್ಥನೆ ಮಾಡ್ತಾನೆ ನಿಮ್ಮ ಪರವಾಗಿ. ನಿಮಗೂ ಅಷ್ಟೇ ಒಳ್ಳೆಯದಾಗಲಿ.
ఈ పదేమిలే ఇప్పుడు మూడు కిలోమీటర్ల దగ్గరికి వచ్చినాం సంగం దగ్గర. ఆ. ఇప్పుడు అదే తొడగం పోయి తొడగం వచ్చి తీసేదే నాన్నూరు రూపాయలు ఒక్కొక్కరికి హోటల్.
ಬೋಟ್ಮ್ಯಾನ್ ಹೇಳ್ತಾ ಇದ್ದಾರೆ, this the confluence. ಈ ಕಡೆ ಯಮುನಾಜಿ, ಆ ಕಡೆ ಗಂಗಾಜಿ ಎರಡು ಮೀಟ್ ಆಗ್ತಾದೆ ನೋಡಿ ಅಂತ. You can ನೋಡಿ ಈ ಕಡೆ you can make out. ಆ ಕಡೆ ಸ್ವಲ್ಪ ಡಾರ್ಕ್ ಇದೆ, ಓಕೆನಾ? ಯಮುನಾಜಿ ಡಾರ್ಕು, ಗಂಗಾಜಿ ಸ್ವಲ್ಪ light colour. See if you can make out ನೋಡ್ಕೊಳ್ಳಿ. ಸೊ ಕಾನ್ಫ್ಲುಯೆನ್ಸ್ ಇಬ್ಬರು ಮೀಟ್ ಆಗ್ತಾ ಇರೋವಂಥದ್ದು. ಸೊ ಸರಸ್ವತಿ ನದಿ ಏನಿದೆ ಅವರು ಗುಪ್ತ ಮೀನ್ಸ್ ಅಂಡರ್ ಕರೆಂಟಲ್ಲಿ she is not visible ಅನ್ನೋ ಥರ ಇಲ್ಲಿ. ಸೊ this the Sangam. ಇವರೇನೋ ಇಲ್ಲೇ ಸ್ಟಾಪ್ ಮಾಡಂಗಿದ್ರೆ, ಆ್ಯಕ್ಚುಲಾಗಿ ತ್ರಿವೇಣಿ ಸಂಗಮ್ ಇನ್ನೊಂದು ದೂರ ಇದೆ, ಅದೊಂದು ಸ್ಕ್ಯಾಮ್ ಆಗುತ್ತೆ ಏನು ಕತೆ ನಾನು ನೋಡೋಣ. ಫುಲ್ ಬಾಡಿ ನೆನೀತಾ ಒಳಗೋಯ್ತಾ.
ತಲೆಗೆ ಪ್ರೋಕ್ಷಣೆ ಮಾಡ್ಕೊ. ಬೆನ್ನು ಬೆನ್ನು ಮುಳುಗಿಲ್ಲ, ಬೆನ್ನು ಮುಳುಗಿಲ್ಲ, ಬೇಗ ಇನ್ನೆರಡು ಸಾರಿ ಮಾಡ್ಬಿಡು. ನಾವು ಇದಕ್ಕೆ ಮುಂಚೆ ಸ್ನಾನ ಮಾಡಿದ್ದು ಬರೀ ಗಂಗೆ ಮತ್ತು ಯಮುನೆ ಮೀಟ್ ಆಗುವಂಥ ಜಾಗದಲ್ಲಿ ಕರ್ಕೊಂಡೋಗಿ ಸ್ನಾನ ಮಾಡಿಸಿದ್ರು. ಬಟ್ ತ್ರಿವೇಣಿ ಸಂಗಮ ಬಂದು ಇನ್ನೂ ಸ್ವಲ್ಪ ಫರ್ದರ್ ಅವೇ ಅದು. ಈ ಬೋಟ್ ಮ್ಯಾನ್ಗಳು ಯಾರೂ ಅಲ್ಲಿ ಕರ್ಕೊಂಡು ಹೋಗ್ತಾ ಇಲ್ಲ. ಸೊ ನಾವೇ ಎಕ್ಸ್ಪ್ಲೋರ್ ಮಾಡ್ತಾ ಇದ್ವಿ, ನೋಡುವ. ಬಡ ಹನುಮಾನ್ ಮಂದಿರ ಅಂದ್ಬಿಟ್ಟು ಯಾವುದೋ ಇಲ್ಲೆಲ್ಲ ಆ್ಯಕ್ಟಿವಾ ಅಂತೆ, ಯಾವುದೋ ಆಟೋ ಅಂತೆ, ಏನೇನೋ ಸರ್ಕಸ್ ಮಾಡಿ ಇಲ್ಲಿ ಅಪ್ರೋಚ್ ಮಾಡಿದ್ದೀವಿ ಈ ಜಾಗ. ಇಲ್ಲಿಂದ ಹೋಗಿ ರೈಟ್ ಹೋದರೆ ಸಂಗಮ್ ಸಿಗುತ್ತೆ, ತ್ರಿವೇಣಿ ಸಂಗಮ್, ಅಲ್ಲಿ ಸ್ನಾನ ಮಾಡಿ ಅಂತ ಹೇಳಿದರೆ. So I am trying my luck, ಕರೆಕ್ಟಾಗಿ ಆ ಜಾಗ ಸಿಗುತ್ತಾ ಏನು ಅಂತ. ಸೊ ಹಾಗೂ ಈಗ ತ್ರಿವೇಣಿ ಸಂಗಮ ಹತ್ರ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀವಿ ಅಂದ್ಕೊಳ್ತೀನಿ. ಗೂಗಲ್ ಮ್ಯಾಪಲ್ಲಿ ಹಾಕ್ಕೊಂಡು ಹೋಗ್ತಾ ಇದೀವಿ by walk. So this the actual bathing spot ಅದು. ನಮ್ಮನ್ನ ಆಗಲೇ ಎಲ್ಲೇಳು, ಹಾಂ ಅಲ್ಲೇ ಅಲ್ಲಿ ಅಲ್ಲೇ ಸ್ನಾನ ಮಾಡಿಸ್ಬಿಟ್ರು ಸರ್ ನಮ್ಮನ್ನ.
ಅಲ್ಲಿ ಅಲ್ಲಿಂದ ಕರ್ಕೊಂಬಂದಿದ್ದಂಗೆ ನೋಡಿ, ಅಲ್ಲಿಂದ ಕರ್ಕೊಂಬಂದು ಅಲ್ಲಿ ಬಿಟ್ಟು ದೇವನಹಳ್ಳಿ ಅಲ್ಲ ಅಲ್ಲ
ಅಲ್ಲ, ತ್ರಿವೇಣಿ ಸಂಗಮ,
ಇಲ್ಲಿ ಸಂಗಮ್ ಕರ್ಕೊಂಡು ಅಂದ್ರೆ.
ಸಂಗಮ್ ದ್ವಾರ್ ಅಂತ ಒಂದು ಆರ್ಚು ಮಾಡಿದ್ದಾರೆ. So you can see Saraswati right side, ಸೆಂಟ್ರಲ್ಲಿ ಗಂಗಾ, left side Yamuna. So ಇದೇ ತ್ರಿವೇಣಿ ಸಂಗಮ ಅಂತ ಹೇಳ್ತಾ ಇದ್ದಾರೆ. ಪರ್ಟಿಕ್ಯುಲರ್ ಆಗಿ ಅದು ಇದಿಲ್ಲ, ನದಿ ಆ ತಟದಲ್ಲೂ ಜನನೇ ಆ ಕಡೆ. ಸೊ ನಮಗೇನಾಯ್ತು ಅಂದರೆ ನೋಡಿ, ಆ ಕಡೆ ಬೋಟಿಂಗಿಂದ ಕರ್ಕೊಂಬಂದು ಇಲ್ಲಿ ತನಕ ಕರ್ಕೊಂಡೇ ಬಂದಿಲ್ಲ. ಸೆಂಟ್ರಲ್ ಅಲ್ಲೇನಿದೆ ಅಲ್ಲಿಂದ ಆಚೆ ಆ ಮೂರು ಹಟ್ಸ್ ಥರ ಇದೆಯಲ್ಲ, ಇನ್ನೂ ಆಚೆಗೆ ಅಲ್ಲಿ ಗಂಗಾ ಆ್ಯಂಡ್ ಜಮುನಾ ಮೀಟ್ ಆಗುವಂಥ spot. So this is the actual Triveni Sangama. They mark this place out here. So ಸಾಕಷ್ಟು ಜನನ ಕೇಳಿದ್ವಿ, ನಮ್ಮ ಇಸ್ಕಾನ್ ಡಿವೋಟೀಸನ್ನು ಇಲ್ಲೇ ಮಾಡ್ತಾ ಇದ್ರೆ. ಹೋಪ್ಸು ಮತ್ತೊಂದು ತ್ರಿವೇಣಿ ಸಂಗಮ ಇಲ್ಲಿದೆ ಅನ್ನೋ ಕನ್ಫ್ಯೂಷನ್ ಬೇಡ ಅಂದ್ಕೊಳ್ತೀನಿ. So I'm taking a dip here.
Hare Krishna, Hari Bol Hari Bol, Radhe Radhe, Jai Hare Krishna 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 Hare Hare, Hare Rama Hare Rama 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 Hare Hare. Jai Hari Hari Bol. So everybody is ecstatic ಇಲ್ಲಿ ಸ್ಪಿರಿಚುವಲಿನೋ ಅದೊಂಥರ ಅನುಭವ. ಸೊ ಅರುಣ ವೇವ್ ಮಾಡ್ತಾ ಇದ್ದಾರೆ ನಮಗೆ. Nobody is allowed beyond this point. ಈ ಬ್ಯಾರಿಕೇಡ್ ಆಚೆ ಬಿಡಲ್ಲ, ಅಲ್ಲಿ ಡೀಪ್ ಇದೆ. ಆ್ಯಂಡ್ ನೋಡಿ ಚಾಪರ್ ಕೂಡ ಇದೆ. They keep an eye ಏನಾಗ್ತಾ ಇದೆ ಏನೋ ಕೆಳಗಡೆ ಅಂತ, ಏನಾದರೂ ಎಮರ್ಜೆನ್ಸೀಸ್ ಎಲ್ಲ ವಾಚ್ ಮಾಡ್ತಾ ಇದ್ದಾರೆ. ಅದೆಲ್ಲ ಬೇರೆ ಸ್ನಾನಘಟ್ಟಗಳು ಆ ಕಡೆ ಎಲ್ಲ, other side of the river you can see. So boating ಅವ್ರು ಏನು ಮಾಡ್ತಾರೆ ಅಂದರೆ ಈ ಸೆಂಟ್ರಲ್ ಪಾಯಿಂಟ್ ಅಲ್ಲೆಲ್ಲೋ ಕರ್ಕೊಂಡೋಗಿ ಆ ಕಡೆಯಿಂದ ಅಲ್ಲಿಗೆಲ್ಲೋ ಕರ್ಕೊಂಡೋಗಿ ವಾಪಸ್ ಕರ್ಕೊಂಡೋಗ್ಬಿಡ್ತಾರೆ. ಈ ಸ್ಪಾಟಿಗೆ ಕರ್ಕೊಂಬರೋದು ಕಷ್ಟ. ಏ ಇದೇ ಇದು ಅಂದ್ಬಿಟ್ಟು ನಮಗೆ ಬೆಳಿಗ್ಗೆ ಅಲ್ಲಿ ಸ್ನಾನ ಮಾಡಿಸೋದು. ಆ್ಯಕ್ಚುಲ್ ತ್ರಿವೇಣಿ ಘಾಟ್ ಇದು, ತ್ರಿವೇಣಿ ಸಂಗಮ ಘಾಟ್ ಸಾರಿ. ಸೊ ಗೈಸ್, ಇದೇ Maha Kumbh Mela ಅಟ್ಮಾಸ್ಫಿಯರ್ ಹೆಂಗಿರುತ್ತೆ ಅನ್ನೋದು ನೋಡ್ಕೊಳ್ಳಿ. So whoever is planning by road ಕೂಡ ಬರ್ಬೋದು. ಏರ್ ಟಿಕೆಟ್ ಎಲ್ಲ ರೇಟ್ ಜಾಸ್ತಿ ಅಂತ ಅಲ್ಲೇ ಉಳ್ಕೋಬೇಡಿ. ಇಬ್ಬರ ಮೂವರ ಡ್ರೈವರ್ ಇದ್ದರೆ ನಾವು ನೋಡಿ, ನಿನ್ನೆ ಬೆಳಿಗ್ಗೆ ಐದು ಗಂಟೆಗೆ ಶುರು ಮಾಡಿದ್ದಕ್ಕೆ ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ಇಲ್ಲಿದ್ವು. So everybody no spiritually elated ಹೇಳಬೇಕು ಅಂದರೆ ಅವ್ರವ್ರ ಭಕ್ತಿ ಅನುಸಾರ. ಎಲ್ಲರಿಗೂ ಕೃಷ್ಣ ಭಕ್ತಿ ಪ್ರಾಪ್ತಿಯಾಗಲಿ, ತದನಂತರ ಮೋಕ್ಷವೂ ಪ್ರಾಪ್ತಿಯಾಗಲಿ. ಸೊ ಇಲ್ಲಿ ಬೇರೆ ಎಲ್ಲ ಟೆಂಪಲ್ಸ್ ಇದೆ, ಲೋಕಲ್ ಟೆಂಪಲ್ಸು.
So ಇವತ್ತೇನು ವಿಶೇಷವಾದ ಸ್ನಾನ ಪೂಜೆ ಆ ಥರ ಏನಿಲ್ಲ, ಆದರೂ ಕೂಡ ಜನ ಇಷ್ಟಿದ್ದಾರೆ. ಸೊ ಶಾಹಿ ಸ್ನಾನ ಮೇಯ್ನ್ ಒಂದು ಆರೋ ಏಳೋ ಸ್ನಾನಗಳಿದೆ. ಆವತ್ತು you can imagine ಹೆಂಗಿರುತ್ತೆ ಕ್ರೌಡು ಅಂತ. It will be totally jam pack ಅವತ್ತು. ಸೊ ಒನ್ ಮೋರ್ ಇಂಪಾರ್ಟೆಂಟ್ ಸ್ನಾನ, it is coming up on day after tomorrow, Basanta Panchami ಅಂದ್ಬಿಟ್ಟು. ಅದಕ್ಕೆ ಹೈಯೆಸ್ಟ್ ಸೇರ್ತಾರೆ ಅಂತ ಇದ್ದರು. So we can only imagine ಯಾವ ರೀತಿ ಇರುತ್ತೆ ಇಲ್ಲಿ ಫೆಸ್ಟಿವ್ ಮೂಡು, ಆಮೇಲೆ ಕ್ರೌಡು ಅಂತ.
ರಾಮ ಮಂದಿರಕ್ಕೆ ಹೋಗೋದು.
ಸೊ ಇಲ್ಲೊಂದು ಮೇಳ ಥರ ಮಾಡಿದ್ದಾರೆ, ಅಲ್ಲೊಂದು ರಾಮ ಮಂದಿರ ಟೈಪು ಡಿಸೈನ್ ಮಾಡಿದ್ದಾರೆ.